ಇದು TS3R ಅಂತಕ್ಕಂಥ ಒಂದು ತೊಗರಿ ತಳಿ. ಇಲ್ಲಿ ನೋಡ್ಬೋದು, ಇದಕ್ಕೆ ತೂರ್ ಸರ್ಟಿಫೈಡ್ seeds TS3R ಅಂತ ಹೇಳಿದೆ ಇದಕ್ಕೆ.
ಹಾಂ ಸರ್.
ಇದಕ್ಕೆ ಸರ್ಟಿಫೈಡ್ seeds ಅನ್ನೋದಕ್ಕೆ ಇದು ನೀಲಿ ಕಲರ್ದು ಒಂದು ಲೇಬಲ್ ಇರ್ತದೆ. ಇದು ರೈತ ಬಾಂಧವರು ಬಹಳಷ್ಟು ಗಮನದಾಗ ಇಟ್ಕೋಬೇಕಿಲ್ಲಿ.
ಹಾಂ ಸರ್.
ಆಮೇಲೆ ಇದು ಹಸಿರು ಕಲರ್ ಪ್ರೊಡ್ಯೂಸರ್ ಲೇಬಲ್. ಇದ್ರ ಮ್ಯಾಗನೂ ಒಂದು QR code ಹಾಕಿದೇವೆ ನಾವು ಇಲ್ಲಿ.
ಹಾಂ ಹಾಂ ಸರ್.
ಈ QR code ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ, ಯಾವ್ದು ಈ ತಳಿ ವಿಶೇಷ ಗುಣಗಳೇನಿದಾವೆ, ಎಷ್ಟು ಅಂತರ ಮ್ಯಾಗ ನಾವು ಬೀಜ ಬಿತ್ತಬೇಕು, ಆಮೇಲೆ ಎಕರೆಗೆ ಎಷ್ಟು ಬೇಕಾಗ್ತಾವ ಅಂತ ಅನ್ನೋದ್ರ ಬಗ್ಗೆ ಒಂದು ಇನ್ಫಾರ್ಮೇಶನ್ ಕೊಟ್ಟಿದೆ.
ಹ್ಞೂ ಸರ್. ಸರ್, ಈ TS3Rದು ವಿಶೇಷ ಏನು ಸರ್?
ಇದು ನೆಟೆ ರೋಗಕ್ಕೆ, ಫಿಸೇರಿಯಂ ನೆಟೆ ರೋಗಕ್ಕೆ ಒಂದು ನಿರೋಧಕತೆ ಇರ್ತಕ್ಕಂಥ ಒಂದು ತಳಿ ಇದೆ ಇದು.
ಹಾಂ ಸರ್.
ನಮ್ಮ ಕೃಷಿ ಸಂಶೋಧನಾ ಕೇಂದ್ರ ಅಂದ್ರೆ ನಮ್ದು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿಂದ ಬಿಡುಗಡೆ ಆದಂತ ಒಂದು ತಳಿ ಇದು.
ಹ್ಞೂ
ಇದಕ್ಕೆ ಬೇಗನೆ ಬರ್ತಕ್ಕಂಥದ್ದಿದೆ. ಪಿಂಕ್ ಬಣ್ಣದ್ದಾಗಿರ್ತೈತಿ, ಹೂಗಳನ್ನು ಬೇರೆ ರೀತಿಯಾಗಿ ಕಾಣಿಸ್ತಾವೆ, ಫುಲ್ ಹಳದಿ ಇರಂಗಿಲ್ಲ ಇದು. ಪಿಂಕ್ ಬಣ್ಣದ ಹೂನು ಇರ್ತಾವೆ, ಕಾಳುನು ಒಂದ್ ಸ್ವಲ್ಪ ಪಿಂಕ್ ಕಲರ್ ಇರ್ತಾವೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಮುಂಚೆ ಕೆಂಪು ಗುಳ್ಯಾಳ ಅಂತ ಬರ್ತತ್ತಲ್ಲ ಸರ್?
ಅದಕ್ಕೆ ಕೆಲವೊಬ್ಬರು ಇದಕ್ಕೆ ಇಲ್ಲ ಆ ಥರ ಅಂದ್ರೆ ಜಲ್ದಿ ಬರುವಂಥದ್ದೇ ಇದ್ರೆ ಇದು TS3R ಅಂತ ರಿಲೀಸ್ಡ್ ವೆರೈಟಿ.
ಹ್ಞೂ ಸರ್. ಹ್ಞೂ ಹ್ಞೂ
ಅದು ಗುಳ್ಯಾಳಪ್ಪ ಅಂದ್ರೆ ರೈತರೇ ಒಂದು ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಒಂದು ವೆರೈಟಿ ಇತ್ತದು.
ಹ್ಞೂ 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 ಹ್ಞೂ.
ಅದು ನೆಟೆ ರೋಗ ಬರ್ತಿತ್ತು, ಇದು ನೆಟೆ ರೋಗ ಬರುವುದಿಲ್ಲ. ಇದು ಇದ್ರದ್ದು ವಿಶೇಷ ಗುಣ ಅಂದ್ರೆ ಅದೇ ಮುಖ್ಯವಾಗಿ ನೆಟೆ ರೋಗ ನಿರೋಧಕತೆ, ಆಮೇಲೆ ಬೇಗನೆ ಬರ್ತಕ್ಕಂಥದ್ದು ಒಂದು ಗುಣ.
ಬರೋದಿಲ್ಲ. ಹಾಂ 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 ಸರ್. ವೆರೈಟಿ. ಹ್ಞೂ.
ಮಡ್ಡಿ ಜಮೀನಿಗೂ ನಡೀತಾ ಇದು.
ಮಡ್ಡಿ ಜಮೀನಿಗೂ ನಡೀತದೆ ಸರ್.
ಹೌದು,
ಹಾಂ ಹಾಂ. ಎಕರೆಗೆ ಎಷ್ಟು ಬೀಜ ಹೋಗ್ತದೆ ಸರ್ ಇದು?
ಇದನ್ನು 4 ಕಿಲೋ ಹೋಗ್ತಾವ್ರಿ. ಇದಕ್ಕೆ ನಾವು 5 ಕಿಲೋದ ಪಾಕೆಟ್ ಮಾಡ್ರಿ.
ಹಾಂ ಸರ್.
ಕೆಲವೊಬ್ರು ದಟ್ಟಾಗಿ ಬಿತ್ತಾರೆ. ಹಂಗ ಬಹಳಷ್ಟು ಮುಖ್ಯವಾಗಿ ಪ್ರಶ್ನೆ ಇದೆ, ರೈತರ ಗಮನದಾಗ ಇಟ್ಕೋಬೇಕು.
ಹ್ಞೂ, ಸೂಕ್ತ ಅಂತರ ಯಾವ್ದು ಸರ್?
ಬೀಜದಿಂದ ಬೀಜಕ್ಕೆ ಕನಿಷ್ಠ 1 ಫೀಟ್ ಇಡಬೇಕು ಇದಕ್ಕಿನ್ನೂ ಕೂಡ.
ಹಾಂ ಸರ್.
ನೀವು ಸಾಲದಿಂದ ಸಾಲಿಗೆ 4 ಫೀಟು, ಬೀಜದಿಂದ ಬೀಜಕ್ಕೆ ಬಹಳಷ್ಟು ಮಂದಿ ರೈತರು ಗುಂಪು ಗುಂಪಾಗಿ ಹಾಕ್ತಾರೆ.
ಹಾಂ ಸರ್.
ಹಂಗಾಗಿ ಎತ್ತರ ಬೆಳಿತಾವೆ, ಮುಂದೆ ಹೂ ಉದುರುವಂತ ಸಾಧ್ಯತೆ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಕನಿಷ್ಠ 1 ಫೀಟರೇ ನೀವು ಅಂತರ ಇಟ್ಕೋಬೇಕು ಬೀಜದಿಂದ ಬೀಜಕ್ಕೆ.
ಹ್ಞೂ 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 ಹ್ಞೂ. ಓಕೆ ಸರ್, ಇವು ನಿಮ್ಮ ಹತ್ರ ಸಿಗ್ತಾವೆ ಸರ್?
ಸಿಗ್ತವೆ ಸರ್.
ಓಕೆ
ಇವನು ಕೂಡ ನಾನು ಮೊದಲೇ ಹೇಳ್ದಂಗೆ ಒಂದು ಫೋನ್ ನಂಬರ್ ಕೊಟ್ಟಿರ್ತೈತಿ, ಆ ಫೋನ್ ನಂಬರ್ಗೆ ಮಾಡಿ ಅಷ್ಟೇ ಫೋನ್ ನಂಬರ್ ಕನ್ಫರ್ಮ್ ಮಾಡಿ ಬರಬೇಕು ರೈತ ಬಾಂಧವರು.
Okay sir.